ನೋಡಿ, ಉಪರಾಷ್ಟ್ರಪತಿ ಹುದ್ದೆಗೆ jagdeepdhankhar ರಾಜೀನಾಮೆ ಕೊಟ್ಟಿದ್ದು ಸುಮ್ಮನೆ ಅಲ್ಲ. ನೋಡಿ, ಏಕಾಏಕಿ ಏನೋ ಹೆಲ್ತ್ ರೀಸನಿಗೆ ಕೊಟ್ಬಿಟ್ರು, ನೋ, not at all, ಅದರಲ್ಲಿ ಮೆನ್ಷನ್ ಮಾಡ್ತಾರೆ. ಆದರೆ ಇದರ ಹಿಂದೆ ನೋಡಿ ಬಹಳ ದೊಡ್ಡ ರಾಜಕೀಯವೇ ನಡೆದಿದೆ. ಅದು ಕೆಲವೇ ಗಂಟೆಗಳಲ್ಲಿ ನಡೆದಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಮತ್ತು ಯಾವುದೇ ತೀರ್ಮಾನಗಳನ್ನಾಗಲಿ ಅಂತಹ ಕಾನ್ಸ್ಟಿಟ್ಯೂಷನಲ್ ಪೊಸಿಷನಲ್ಲಿ ಕುಳಿತಿರುವಂಥವ್ರು ಎಮೋಷ್ನಲ್ ಆಗಿ ತೆಗೆದುಕೊಂಡಾಗ ಏನಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. jagdeepdhankhar ಅವರ ರಾಜೀನಾಮೆ ಕಾರಣ ಇದ್ದು ಅದೇ. ಕೆಲವರಿಗೆ ನೋಡಿ ಕೆಲವು ಪರ್ಸನಲ್ ಪ್ರಯಾರಿಟಿಗಳಿರುತ್ತೆ, ಆದರೆ ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕುಳಿತಾಗ ತನ್ನ ಪರ್ಸನಲ್ ಪ್ರಯಾರಿಟಿನ, ತನ್ನ ಎಮೋಷ್ನಲ್ ಕನೆಕ್ಷನ್ಗಳನ್ನ ಎಲ್ಲ ಮರಿಲೇಬೇಕಾಗುತ್ತೆ. ಇಲ್ಲದೆ ಹೋದರೆ ಹೀಗಾಗುತ್ತೆ. ಈಗ ಆಗಿರೋದು ಅದೇ. jagdeepdhankhar ಅವರಿಂದ ಅಂಥದ್ದೊಂದು ತಪ್ಪಾಯಿತು, ಅದೇ ಕಾರಣಕ್ಕಾಗಿ ರಾಜೀನಾಮೆಯನ್ನು ಕೊಡಬೇಕಾಯಿತು. ಅವ್ರು ನೋಡಿ ನಿನ್ನೆ ಬೆಳಗ್ಗೆ ಬರುವಾಗ ನಾನಿವತ್ತು ರಾಜೀನಾಮೆ ಕೊಡ್ತೀನಿ ಅಂತ ಅವ್ರ ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ. ಸಂಜೆ 4:30ವರೆಗೂ ಅದು ಇರಲೇ ಇರಲಿಲ್ಲ. 6 ಗಂಟೆ ನಂತರ ತೀರ್ಮಾನ ಆಗುತ್ತಿದ್ದು. ಅದು ಒಂದು ರೀತಿ jagdeepdhankhar ಅವರ ಸ್ವಯಂಕೃತ ಅಪರಾಧದ ಕಾರಣಕ್ಕಾಗಿ ಇದಾಯಿತು ಅಂಥೇಳಿ. ಹಾಗಾದರೆ ಏನಾಯಿತು? jagdeepdhankhar ಅವರು ಮಾಡಿದಂಥ ತಪ್ಪೇನು? ನೋಡಿ, ಇದು ಒತ್ತಡಪೂರ್ವಕವಾಗಿ ಅವರಿಂದ ರಾಜೀನಾಮೆಯನ್ನು ಪಡೆದಿರೋದು. ಹಾಗೆ ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಯಾಕೆ ಬಂತು? ತೆರೆಯ ಹಿಂದೆ ನಡೆದಿದ್ದೇನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದೇಶಾದ್ಯಂತ ಬಹಳ ತೀವ್ರವಾಗಿ ಚರ್ಚೆ ಆಗ್ತಾ ಇರುವಂಥದ್ದು, ಏನಿದು ಉಪರಾಷ್ಟ್ರಪತಿಗಳು ಹೀಗೆ ಏಕಾಏಕಿ ರಾತ್ರೋರಾತ್ರಿ ರಾಜೀನಾಮೆ ಕೊಟ್ಟರು ಅಂದರೆ ಅದಕ್ಕೊಂದು ಕಾರಣ ಬೇಕಲ್ವಾ? ಏನು ತೆರೆ ಹಿಂದೆ ಏನು ನಡೀತು? ಕಣ್ಣೆದುರುಗಡೆ ಪತ್ರದಲ್ಲಿ ಕಾರಣ ಕೊಡ್ತಾರೆ, ವೈಯಕ್ತಿಕ ಕಾರಣ, ಆರೋಗ್ಯದ ಕಾರಣ ಅಂತ ಕೊಡ್ತಾರೆ. ಈಗ ನಂಬಕ್ಕೆ ಯಾರು ದಡ್ರಲ್ವಲ್ಲ. ಏಕಾಏಕಿ ಅದು ಮೊದಲನೇ ದಿನದ ಅಧಿವೇಶನದಲ್ಲಿ ಸಂಪೂರ್ಣ ಕಾರ್ಯೋನ್ಮುಖರಾಗಿ ಸುಲಲಿತವಾಗಿ ಸದನವನ್ನು ನಡೆಸಿ ಏಕಾಏಕಿ ರಾತ್ರೋರಾತ್ರಿ ಇವರು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಯಾರು ಕೇಳ್ತಾರೆ? ಮತ್ತು ನಿಮಗೆ ಗೊತ್ತಿರಲಿ, ಬಹಳ ಹಿಂದೆ ಅಲ್ಲ, ಈಗ 12 ದಿನದ ಹಿಂದೆ ಜುಲೈ 10ನೇ ತಾರೀಕು ಅವರೊಂದು ಸ್ಪೀಚಲ್ಲಿ ಹೇಳಿದರು, ನಾನು ರಿಟೈರ್ಡ್ ಆಗೋ ಮನುಷ್ಯ ಅಲ್ಲ, ನಂದು 2027ನೇ ಇಸ್ವಿವರೆಗೂ ನನ್ನ ಅವಧಿ ಇದೆ, 2027ರ ಆಗಸ್ಟ್ವರೆಗೂ ನಾನು ಇದ್ದೇ ಇರ್ತೀನಿ, ರಿಟೈರ್ ಆಗಲ್ಲ. ಏನಪ್ಪ ಅಂದರೆ ದೇವರ ಆರೋಗ್ಯ ಕೊಡಬೇಕು ಅಷ್ಟೇ ಅನ್ನೋದನ್ನು ಹೇಳಿದರು. ದೇವರು ಶಕ್ತಿ ಕೊಡಬೇಕು ಅಂದರೆ ಆರೋಗ್ಯ ಅಂತಲೂ ಹೇಳಿದ್ದಲ್ಲ, ಶಕ್ತಿ ಅಂತನೂ ಅಲ್ಲ, ಉಳಿಸ್ಬೇಕು ದೇವರು ಅಂತ ಹೇಳಿದ್ದವರು. ಅಂದರೆ ಬದುಕಿದ್ರೆ ನಾನು ಹಾಗೆ ಇದ್ದೇ ಇರ್ತೀನಿ ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು ಅವರು. ನಾನು ಬದುಕಿದ್ದಿದ್ದೇ ಹೌದಾದರೆ ಅದಕ್ಕೂ ಮೊದಲು ರಿಟೈರ್ಡ್ ಆಗಲ್ಲ ಅಂತ ಹೇಳಿದರು. ಹಾಗಿದ್ದವ್ರು ನಿನ್ನೆ ರಾತ್ರೋರಾತ್ರಿ ರಾಜೀನಾಮೆ ಕೊಡ್ತಾರೆ ಯಾಕೆ? ಯಾಕಂದರೆ ನೋಡಿ, ಒಂದು ಘಟನೆ ಬಹಳ ಮುಖ್ಯವಾದದ್ದು. ಲೋಕಸಭೆಯಲ್ಲಿ ಏನಾಗ್ತಾ ಇತ್ತು, ರವಿಶಂಕರ್ ಪ್ರಸಾದ್ ಅವರು BJPಯ ಸಂಸದರವರು, ಅವರ ನೇತೃತ್ವದಲ್ಲಿ BJPಯ ಸಂಸದರೆಲ್ಲ ಒಂದು ವಿಚಾರವನ್ನು ಅಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಏನು, ಜಡ್ಜಸ್ ಎನ್ಕ್ವೈರಿ ಆ್ಯಕ್ಟ್ ಅಡಿಯಲ್ಲಿ, ಅಂದರೆ ನ್ಯಾಯಾಧೀಶರ ತನಿಖೆಯ ಕಾಯ್ದೆ ಇದೆಯಲ್ಲ, ಅದರ ಅಡಿಯಲ್ಲಿ ನ್ಯಾಯಮೂರ್ತಿ, ಅಲಹಾಬಾದ್ ಕೋರ್ಟ್ನ ನ್ಯಾಯಮೂರ್ತಿ ಯಶವಂತ ವರ್ಮಾ ಅವರ ವಿರುದ್ಧ ಇಂಪೀಚ್ಮೆಂಟ್, ಅಂದರೆ ಅವ್ರನ್ನ ಪದಚ್ಯುತಿ ಮಾಡುವ ಹಿನ್ನೆಲೆಯಲ್ಲಿ, ತನಿಖೆಗೆ ಒಳಪಡಿಸುವ ಹಿನ್ನೆಲೆಯಲ್ಲಿ ಒಂದು ಮೋಷನ್ನ ಮೂವ್ ಮಾಡಲಿಕ್ಕೆ ಅವರೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಕಚೇರಿಯಲ್ಲಿ ಅದಕ್ಕಾಗಿ ಅದನ್ನು ಮಾಡಬೇಕು, ಅದು BJPಯಿಂದ ಆ ಪ್ರಪೋಸಲ್ ಹೋಯಿತು ಅನ್ನೋದನ್ನು ರೆಕಾರ್ಡ್ ಮಾಡಬೇಕು, ರಿಜಿಸ್ಟರ್ ಆಗಬೇಕು ಅನ್ನುವ ಕಾರಣಕ್ಕಾಗಿ ರಾಜನಾಥ್ ಸಿಂಗ್ ಅವರ ಕಚೇರಿಯಲ್ಲಿ ಏನು ಮಾಡ್ತಾರೆ, BJP ಸಂಸದರಿಂದ ಬ್ಲಾಂಕ್ ಪೇಪರ್ಸ್ ಮೇಲೆ ಸೈನ್ ತಗೋತಾರೆ. ಅಂದರೆ ಇದಕ್ಕೆ ಒಪ್ಪಿಗೆ ಇದೆ ನಮ್ಮದು ಅಂತೇಳಿ ಎಲ್ಲ ಲೆಟರ್ ಹೆಡ್ಡಲ್ಲಿ ಟೈಪ್ ಮಾಡ್ತಾ ಕೂತ್ರೆ ಅದು ಭಾಳ ಟೈಮ್ ತಗೊಳುತ್ತೆ ಅನ್ನೋ ಕಾರಣಕ್ಕಾಗಿ ಹಾಗೆ ಮಾಡಿ ಅದನ್ನು ಮೂವ್ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇರುವ ಹೊತ್ತಿನಲ್ಲೇ ಈ ಕಡೆ ರಾಜ್ಯಸಭೆಯಲ್ಲಿ jagdeepdhankhar ಅವರು ಏನು ಮಾಡ್ತಾರೆ, ಇಲ್ಲಿ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷಗಳ ಸಂಸದರು 63 ಮಂದಿ, 63 ಸಂಸದರು ಸಹಿ ಮಾಡಿ ಸೇಮ್ ಇಶ್ಯೂ ಅವರು ಮೋಷನ್ ಕೊಡ್ತಾರೆ ಜಡ್ಜಸ್ ಎನ್ಕ್ವೈರಿ ಆ್ಯಕ್ಟ್ ಅಡಿಯಲ್ಲಿ ನ್ಯಾಯಮೂರ್ತಿ ಯಶವಂತ್ ವರ್ಮಾ ವಿರುದ್ಧ ಇಂಪೀಚ್ಮೆಂಟ್ಗೆ, ಅವರ ಪದಚ್ಯುತಿ ಆಗಬೇಕು, ತನಿಖೆ ನಡೆಸಬೇಕು, ಪದಚ್ಯುತಿ ಮಾಡಬೇಕು, ಈ ವಿಚಾರ ಇರುವಂಥ ಒಂದು ಮೋಷನ್ನ ಕೊಡ್ತಾರೆ. ಅದನ್ನು jagdeepdhankhar ಅವರು ಸರ್ಕಾರದ ಜೊತೆ, ಕೇಂದ್ರ ಸರ್ಕಾರದ ಜೊತೆ ಮಾತಾಡಬೇಕಿತ್ತು, ಇಂಥದ್ದೊಂದು ಬಂದಿದೆ ಅಂತ ಹೇಳಿ. ಯೂಶ್ವಲಿ ಹಾಗೆ ನಡೆಯುತ್ತೆ ಸದನದ ನಡಾವಳಿಗಳಲ್ಲಿ ಯಾರು ಸ್ಪೀಕರ್ ಇರ್ತಾರೋ ಅವರು, ಚೇರ್ಮನ್ ಇರುವವರು, ಇಂಥದ್ದೆಲ್ಲ ಬರುವಾಗ ಸರ್ಕಾರದ ಜೊತೆ ಮಾತಾಡ್ತಾರೆ, ಸಭಾ ನಾಯಕರ ಜೊತೆ ಮಾತಾಡ್ತಾರೆ, ಸಂಸದೀಯ ವ್ಯವಹಾರಗಳ ಸಚಿವರ ಜೊತೆ ಮಾತಾಡ್ತಾರೆ, ಹಾಗೆ ಮಾಡಬೇಕಿರುತ್ತೆ. ಆದರೆ ಇವರು ಅದನ್ನ ಏನು ಮಾಡಿಬಿಡ್ತಾರೆ, ಅದನ್ನು ಪಡೆದು ಅದನ್ನು ಸ್ವೀಕರಿಸಿ ಸೆಕ್ರೆಟರಿ ಜನರಲ್ಗೆ ಕಳಿಸ್ಬಿಡ್ತಾರೆ. ನೋಡಿ, BAC meeting ಆಗುತ್ತೆ ಮಧ್ಯಾಹ್ನ, ಆದರೆ ಆಗ JP Nadda ಅಂದರೆ ಅಲ್ಲಿಯ ಸಭಾನಾಯಕರವರು ಹಾಗೂ ಕಿರಣ್ ರಿಜಿಜು ಅವರು ಸಂಸದೀಯ ವ್ಯವಹಾರಗಳ ಸಚಿವರು, ಇಬ್ಬರು ಕೂಡ ಹೋಗಿರ್ತಾರೆ. ಮತ್ತೆ ಸಂಜೆ 4:30ಗೆ ರೀಶೆಡ್ಯೂಲ್ ಆಗುತ್ತೆ, ಯಾಕಂದರೆ ಆವಾಗ ಅವರಿನ್ನೂ ಪ್ರಿಪೇರ್ ಆಗಿರಲ್ಲ. 4:30ಗೆ ಅವರಿಬ್ಬರು ಹೋಗೋದೇ ಇಲ್ಲ. ಇನ್ನೊಬ್ಬ ಕೇಂದ್ರ ಸಚಿವ ಮುರುಗನ್ ಅವರು ಹೋಗಿ ಈ ಸಭೆಯನ್ನು ನಾಳೆಗೆ ಮುಂದೂಡಿ ಅಂತ ಹೇಳ್ತಾರೆ, ನಾಳೆಗೆ ಮುಂದೂಡ್ತಾರೆ, ಸಭೆ ನಡೆಯೋದಿಲ್ಲ. ಸಂಜೆ 6 ಗಂಟೆ ಹೊತ್ತಿಗೆ jagdeepdhankhar ಅವರ ಕಚೇರಿಗೆ ಹಲವು ಕಾಂಗ್ರೆಸ್ನ ಸಂಸದರು ಹೋಗ್ತಾರೆ, BJP ಕೆಲ ನಾಯಕರು ಹೋಗ್ತಾರೆ, ಎಲ್ಲರ ಜೊತೆಯೂ ನಾರ್ಮಲ್ ಆಗೇ ಮಾತಾಡ್ತಾರೆ. ಈವನ್ ಜೈರಾಮ್ ರಮೇಶ್ ಕರ್ನಾಟಕದವರು, ಅವರು ಕಾಂಗ್ರೆಸ್ನ MP, Rajya Sabha ಸದಸ್ಯರು, ಅವರು ಕೂಡ ಇರ್ತಾರೆ ಅಲ್ಲಿ. ಅವರೆಲ್ಲ ಇದ್ರ ಬಗ್ಗೆ ಮಾತಾಡ್ತಾರೆ, ಅವ್ರು ನಾರ್ಮಲ್ ಆಗೇ ಮಾತಾಡಿರ್ತಾರೆ. ಆದರೆ 6 ಗಂಟೆಯ ನಂತರ 6:30ರಿಂದ 9:30 ನಡುವೆ ಅವರಿಗೆ ಬಹಳ ದೊಡ್ಡವರು, BJPಯ ಬಹುದೊಡ್ಡ ನಾಯಕರು ಕರೆ ಮಾಡಿ ಡೈರೆಕ್ಷನ್ ಕೊಡ್ತಾರೆ, ನೀವು ರಾಜೀನಾಮೆಯನ್ನು ಕೊಡಿ, ಆರೋಗ್ಯದ ಕಾರಣವನ್ನು ಕೊಟ್ಟು ರಾಜೀನಾಮೆ ಕೊಡಿ ಅಂತೇಳಿ. ಆ ಫೋನ್ ಕಾಲ್ನ ಸ್ವೀಕರಿಸಿ ಇಟ್ಟಂಥ jagdeepdhankhar ಅವರು ರಾಷ್ಟ್ರಪತಿಗಳಿಗೆ ತಮ್ಮ ರಾಜೀನಾಮೆಯನ್ನು ಕಳಿಸ್ತಾರೆ. ಇದು ನಡೆದ ಘಟನೆ.
ಮತ್ತು ಇದರಲ್ಲಿ ಎಮೋಷ್ನಲ್ ಕನೆಕ್ಷನ್ ಏನು ನಾ ಹೇಳದ್ನಲ್ಲ ನೋಡಿ, jagdeepdhankhar ಅವರು ನಿಮಗೆ ಗೊತ್ತಿರಲಿ, ಹಿಂದೆ ಅವರು ವಕೀಲರಾಗಿದ್ದವರು ಸುಪ್ರೀಂ ಕೋರ್ಟಲ್ಲಿ, ಅವರೇ ಸ್ವತಃ ವಕೀಲರು. ಅಂದರೆ ಅವರ ಹಿನ್ನೆಲೆಯೇ ನ್ಯಾಯಾಂಗ. ಮತ್ತು ನ್ಯಾಯಾಂಗದ ವಿಚಾರವಾಗಿ ನಿರರ್ಗಳವಾಗಿ ಮಾತಾಡ್ತಾ ಬರ್ತಾ ಇರುವಂಥವ್ರು jagdeepdhankhar. ನೋಡಿ, ಇತ್ತೀಚೆಗೆ ನಿಮ್ಗೆ ಹೇಳ್ತೀನಿ, ಹಲವು ಬಾರಿ ಮಾತಾಡಿದ್ರು. ಅದರಲ್ಲೂ ಕೂಡ ಅವರು ಯಾವಾಗ ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಕಮಿಷನ್ನ ಸುಪ್ರೀಂ ಕೋರ್ಟ್ನ ತೀರ್ಪು ಬಂತಲ್ಲ, ಅದಾದ ನಂತರ ನ್ಯಾಯಾಂಗಕ್ಕೆ ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಓಪನ್ ಆಗಿ ಹಲವು ಭಾಷಣಗಳಲ್ಲಿ ನ್ಯಾಯಾಂಗವನ್ನೇ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಅಂದರೆ ಅವರು ಎಮೋಷ್ನಲಿ ಮಾತನಾಡ್ತಾ ಇದ್ರು. ಅವರು ನ್ಯಾಯಾಂಗದ ವಿಚಾರವಾಗಿ ಎಮೋಷ್ನಲ್ ಇದ್ದಾರೆ ಅನ್ನೋದನ್ನು ಅರಿತೇ ವಿರೋಧ ಪಕ್ಷದ, ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷದ ಪ್ರಮುಖರು ಜೈರಾಮ್ ರಮೇಶ್ ಸೇರಿದಂತೆ ಕೆಲವರೆಲ್ಲ ಹೋಗಿ ಅವ್ರನ್ನ ಮೊದಲೇ ಕನ್ವಿನ್ಸ್ ಮಾಡಿದ್ರು. ನೋಡಿ, ನಾವು ಹೀಗೆ ಕೊಡ್ತೀವಿ, ಈ ರೀತಿ ಅನ್ಯಾಯ ಆಗ್ತಾ ಇದೆ, ಒಬ್ಬರು ನ್ಯಾಯಮೂರ್ತಿಗಳ ಮನೆಯಲ್ಲಿ ಈ ರೀತಿ ಕಂತೆ ಕಂತೆ ಹಣ ಸಿಗುತ್ತೆ ಅಂದರೆ ಅದ್ರ ಬಗ್ಗೆ ಚರ್ಚೆ ಆಗಬೇಕೋ ಬೇಡವೋ, ನೀವು ಯಾವಾಗಲೂ ನ್ಯಾಯಾಂಗದ ವಿಚಾರವಾಗಿ ಬಹಳ ಮಾತನಾಡ್ತಾ ಇರುವಂಥವ್ರು, ನೀವು ಇದಕ್ಕೆ ಅವಕಾಶ ಕೊಡಬೇಕು ಅಂತ ಅವ್ರನ್ನ ಕನ್ವಿನ್ಸ್ ಮಾಡಿರ್ತಾರೆ. ಅದಕ್ಕೆ ಕನ್ವಿನ್ಸ್ ಆಗಿದ್ದಂಥ jagdeepdhankhar ಅವರು ಮೊದಲನೇ ದಿನ ಅದನ್ನು ತಗೊಂಡು ಸೆಕ್ರೆಟರಿ ಜನರಲ್ಗೆ ಕಳಿಸ್ಬಿಟ್ರು, ಸೆಕ್ರೆಟರಿ ಜನರಲ್ಗೆ. ಇದು ಸರ್ಕಾರ ಇದನ್ನು ನಿರೀಕ್ಷೆ ಮಾಡಿರಲ್ಲ, ಅರೆ ನಾವೆಲ್ಲ ಕ್ರೆಡಿಟ್ ತಗೋಬೇಕು ಅಂತ ಇರುವಾಗ ಇವರಿಲ್ಲಿ ಅದು ಹೇಗೆ ಅಲೋ ಮಾಡಿದ್ರು ಅಲ್ಲಿ ನೋಡಿ. jagdeepdhankhar ಅವ್ರದ್ದು ಅಲ್ಲೇನು ತಪ್ಪಿಲ್ಲ, ಅವರು ಎಮೋಷ್ನಲಿ ಥಿಂಕ್ ಮಾಡ್ತಾರೆ ಇಂಥ ವಿಚಾರಗಳನ್ನ, ನ್ಯಾಯಾಂಗದ ವಿಚಾರವನ್ನು. ಹಾಗೆ ಎಮೋಷ್ನಲಿ ಥಿಂಕ್ ಮಾಡಿದ್ರಿಂದ ಮತ್ತು ಈ ಜೈರಾಮ್ ರಮೇಶ್ ಎಲ್ಲ ಹೋಗಿ ಆ ರೀತಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ರಿಂದ ಹೇಗಿದ್ರೂ ಈ ಚರ್ಚೆ ಆಗಲೇಬೇಕಲ್ಲ, ಯಾರು ವಿರೋಧ ಮಾಡ್ತಾರೆ? ಸರಿ, ಆ ಕಡೆ BJPಯವರೇ ಇದನ್ನು ಚರ್ಚೆಗೆ ತಗೋಬೇಕು ಅನ್ಲಿ ಲೋಕಸಭೆಯಲ್ಲಿ ರೆಡಿ ಆಗಿರುವಾಗ ನಾವಿಲ್ಲಿ ತಗೊಳಕ್ಕೆ ಕೊಡೋಣ ಅಂಥೇಳಿ ಅದನ್ನು ಅಲೋ ಮಾಡ್ತಾರೆ. ಇಷ್ಟೇ ಆಗಿದ್ದು ಸೆಕ್ರೆಟರಿ ಜನರಲ್ಲಿ ಕಳಿಸಿದ್ರಲ್ಲ, ಇದನ್ನು ಕೇಂದ್ರ ಸರ್ಕಾರ ನಿರೀಕ್ಷೆ ಮಾಡಿರಲಿಲ್ಲ. ಇದು ಹೇಗೆ ನೀವು ಚರ್ಚೆ ಮಾಡಿದ್ರೆ ಮಾಡಿದ್ರಿ, ಚರ್ಚೆಯನ್ನೇ ನಡೆಸದೆ ಯಾರ ಗಮನಕ್ಕೂ ತರದೆ ಹೇಗೆ ಮಾಡಿದ್ರಿ ಅನ್ನುವ ಹಿನ್ನೆಲೆಯಲ್ಲಿ ಅವರಿಗೆ ಒತ್ತಡವನ್ನು ಹೇರಿ ರಾಜೀನಾಮೆಯನ್ನು ಪಡೆಯಲಾಯಿತು. ಇದು ನಡೆದಿರುವ ಘಟನೆ. ಈ ರೀತಿ ಉಪರಾಷ್ಟ್ರಪತಿ ಹುದ್ದೆ ಅಂತೂ ಈಗ ಖಾಲಿ ಆಗಿದೆ. ನೋಡಿ, ಎಲೆಕ್ಷನ್ ಈಗಲೇ ಮಾಡಬೇಕು ಅಂತ ಏನಿಲ್ಲ, ಅದಕ್ಕೇನು ಟೈಮ್ ಫ್ರೇಮ್ ಇಲ್ಲ, ಇಷ್ಟು ದಿನದೊಳಗಾಗಿ ಎಲೆಕ್ಷನ್ ಮಾಡಬೇಕು ಅಂತ ಯಾವುದೂ ಇಲ್ಲ, ಯಾವಾಗ ಬೇಕಾದರೂ ಮಾಡ್ಬೋದು ಅವರು. ಅಲ್ಲಿಯವರೆಗೂ ಕೂಡ ಉಪಸಭಾಪತಿಗಳು ಹರಿವಂಶ ಸಿಂಗ್ ಇದ್ದಾರೆ, ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಅವ್ರ ಹೆಸರು ಕೂಡ ಇದೆ, ಅವ್ರನ್ನೇ ಮಾಡ್ಬೋದು. ಯಾಕಂದರೆ ಉಪರಾಷ್ಟ್ರಪತಿಗಳಾಗಿರುವವರ ಬಹುದೊಡ್ಡ ಜವಾಬ್ದಾರಿಯೇ ರಾಜ್ಯಸಭೆಯನ್ನು ಮುನ್ನಡೆಸೋದು. ಅವ್ರು ರಾಜ್ಯಸಭೆಯ ಚೇರ್ಮನ್ನಾಗಿ ಕೆಲಸ ಮಾಡ್ತಾರೆ. ಸೊ ಹೀಗಾಗಿ ಸಹಜವಾಗಿ ರಾಜ್ಯಸಭೆಯ ಸಭಾಪತಿಯಾಗಿ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು ಹೊರೋರಾಗಿರೋದ್ರಿಂದ ಹರಿವಂಶ ಸಿಂಗ್ ಅವರಿಗೂ ಕೂಡ ಅವಕಾಶ ಸಿಗ್ಬೋದು. ಆದರೆ ರಾಜಕೀಯವಾಗಿ ನೋಡೋದಾದರೆ ಮತ್ತೊಂದು ಚರ್ಚೆ ಆಗ್ತಾ ಇದೆ. ಬಿಹಾರದಲ್ಲಿ ಚುನಾವಣೆ ಇದೆ, ಕೇರಳದಲ್ಲಿ ಚುನಾವಣೆ ಇದೆ. ಒಂದು ಕಡೆ ಶಶಿ ತರೂರ್ ಅವರ ಹೆಸರು ಕೇಳ ಬರ್ತಾ ಇದೆ, ಅವ್ರನ್ನ ತಂದು ಕೂರಿಸ್ಬೋದು ಅಲ್ಲಿ ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಯಾಕಂದರೆ ಮೋದಿಯವ್ರ ಜೊತೆ ಅವರ ಸಂಬಂಧ ಭಾಳ ಚೆನ್ನಾಗಿದೆ, BJP ಜೊತೆ ಅವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಸೊ ಅವ್ರನ್ನ ಅಪೋಸಿಷನಿಗೆ ತರ್ಬೋದು ಅನ್ನೋ ಚರ್ಚೆ ಕೂಡ ಒಂದಿದೆ. ಮತ್ತೊಂದು, ಬಿಹಾರದಲ್ಲಿ ಎಲೆಕ್ಷನ್ ಇರೋದ್ರಿಂದ ಅಲ್ಲಿ ಚಿರಾಗ್ ಪಾಸ್ವಾನ್ ರೆಬಲ್ ಆಗಿಬಿಟ್ಟಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ನಿತೀಶ್ ಕುಮಾರ್ ಜೊತೆ ಮೈತ್ರಿನ ಒಪ್ತಾ ಇಲ್ಲ. ಹೀಗಾಗಿ ಹಾಗೂ ನಿತೀಶ್ ಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಉಪರಾಷ್ಟ್ರಪತಿಯಾಗಿ ತರುವ ಪ್ರಯತ್ನ ಕೈ ಹಾಕ್ಬೋದು.
ಆ ರೀತಿಯ ಪ್ರಯತ್ನ ಮಾಡ್ತೀವಿ ಅಲ್ಲಿ BJPಯವರೆಲ್ಲ ಹೇಳ್ತಿರೋದು ಇದು. ಅಂದರೆ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ಪ್ರಯತ್ನವೂ ಇದಾಗಿರ್ಬೋದು, ಆದರೆ ಆ ರೀತಿಯ ಚರ್ಚೆಯನ್ನು ಹುಟ್ಟಾಕಿದ್ದಾರೆ ಅವರು. ಅಲ್ಲಿ ಯಾರೋ ಒಬ್ಬರು ಬಿಹಾರದಲ್ಲಿ OBCಯನ್ನು ಮುಖ್ಯಮಂತ್ರಿ ಮಾಡೋದು, ಆಗ ಎಲೆಕ್ಷನ್ಲೂ ಅಡ್ವಾಂಟೇಜ್ ಆಗುತ್ತೆ ಅನ್ನೋವಂಥ ಒಂದಷ್ಟು ಲೆಕ್ಕಾಚಾರ ಎಲ್ಲ ಇವತ್ತು ಕೊಡ್ತಾ ಇದ್ದಾರೆ. ಬಟ್ ನಡೆದಿರೋ ಘಟನೆ ಇದು. ಇನ್ಫ್ಯಾಕ್ಟ್ ಅಲ್ಲಿ ಮಿಸ್ಕಮ್ಯುನಿಕೇಷನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹಾಗೂ ಜಗದೀಪ್ ಧನ್ಕರ್ ಅವರ ಎಮೋಷ್ನಲ್ ಅಪ್ರೋಚ್ ಇವೆಲ್ಲವೂ ಕೂಡ ಅವರ ತಲೆದಂಡಕ್ಕೆ ಕಾರಣ ಆಗಿದೆ. ಇಲ್ಲಿ ಯಾರು ತಪ್ಪು ಅಂತ ನೀವು ಭಾವಿಸ್ತೀರಿ? ಜಗದೀಪ್ ಧನ್ಕರ್ ಅವ್ರದ್ದೇ ತಪ್ಪು ಅಂತೀರೋ, ಅಥವಾ ಹೇಗಿದ್ರು ಅಲೋ ಮಾಡಬೇಕಿತ್ತು ಮಾಡಿದ್ರು, ಹೇಗೋ ಇದನ್ನು ತೂಕೊಂಡು ಹೋಗ್ಬೋದಿತ್ತು ಅಂತ ಭಾವಿಸ್ತೀರಾ, ಅಥವಾ ಇದೊಂದು ಸ್ಟ್ರಾಟಜಿಕ್ ಮೂವ್ BJPಯದ್ದು ಅಂತೀರಾ? ಯಾಕಂದರೆ ನೋಡಿ, ಇತ್ತೀಚೆಗೆ ಅವ್ರು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಏಕಾಏಕಿ ಆಗುವಂಥದ್ದೇ ಅದು, ಯಾರು ಕೂಡ ಊಹೆ ಮಾಡಿರಲ್ಲ, ಆ ರೀತಿ ಆಗುತ್ತೆ. ಸೊ ಅಂಥದ್ದೊಂದು ನಡೆ ಹೆಜ್ಜೆ ಏನಾದರೂ ಆ ರೀತಿಯ ಒಂದು ಕಾರ್ಯತಂತ್ರ ಇದ್ದರೆ ಹಿಂದೆ ಇರ್ಬೋದಾ, ಏನಿರ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.